ಸರ್ ನಮಸ್ತೆ. ಇವತ್ತು ಫ್ಲಡ್ ಬಂದಿರೋದು, ಮಳೆ ಬಂದು ಕಾರಣದಿಂದ ಟೌನಲ್ಲಿ ತಾವು ವೀಕ್ಷಣೆ ಮಾಡಿ ಎಲ್ಲ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀರಿ ಸರ್. ಆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ತಾವು ಸೂಚನೆಯನ್ನು ಏನಾದ್ರು ಕೊಡ್ಬೋದಾ ಅಂತ ಹೇಳಿ.
ಸೂಚನೆ ಕೊಡ್ಬೋದಲ್ಲಪ್ಪ, ಸೂಚನೆ ಕೊಟ್ಟಾಗಿದೆ. ಕಳೆದ ನಾಲ್ಕು ದಿವಸ ಅಧಿವೇಶನ ನಡೀತಾ ಇದ್ದ ಸಂದರ್ಭದಲ್ಲಿ ನಾನು ಪ್ರತಿ ಪ್ರತಿ ದಿವಸನೂ ತಾಲೂಕು ಆಡಳಿತ ಜೊತೆಗೆ ಸಂಪರ್ಕದಲ್ಲಿದ್ದೇನೆ. ಏನೇನು ಸೂಚನೆ ಕೊಡಬೇಕು ಸೂಚನೆ ಕೊಟ್ಟರೆ ಅವ್ರು ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಯಾವ ಪ್ರಾಣಾಪಾಯ ಆಗದ ರೀತಿಯಲ್ಲಿ ಕ್ರಮನೂ ಸಹ ಕೈಗೊಂಡಿದ್ದಾರೆ. ಈಗಲೇ ಎಲ್ಲರೂ ಸಹ ಅಂಬೇಡ್ಕರ್ ಭವನಕ್ಕೆ ಶಿಫ್ಟ್, ಹದಿಮೂರು ಮನೆಯ ವಾಸಿಗಳನ್ನು ಅಂಬೇಡ್ಕರ್ ಭವನ ಶಿಫ್ಟ್ ಮಾಡಿ ಅವ್ರಿಗೆಲ್ಲ ವಸತಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ಅಪಾಯ ಮಟ್ಟ ಇನ್ನೂ ಬ ಮೀರಿಲ್ಲ, ಹದಿಮೂರು ಮನೆ ಬಿಟ್ಟರೆ. ಇದೇ ರೀತಿ ಪರಿಸ್ಥಿತಿ ಮುಂದುವರೆದಂಕಂದರೆ ಮುಂದೆ ಏನು ಕ್ರಮ ತೆಗೆಯಬೇಕು ಅದನ್ನು ಕೈಗೊಳ್ತೇವೆ. ಆ ಸೂಚನೆ ಈಗಾಗಲೇ ಕೊಟ್ಟಾಗಿದೆ. ಅದರಿಂದ ಪರಿಹಾರ ಅಂತ ಪ್ರಶ್ನೆ ಬರೋಲ್ಲ, ಆದರೆ ಅವ್ರಿಗೆ ಆ ನೆರೆ ಇಳಿಯೋವರೆಗೂ ಊಟ ವ್ಯವಸ್ಥೆ, ಮೂಲಭೂತ ಸೌಕರ್ಯವನ್ನು ಕೊಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿ, ಕರ್ತವ್ಯ. ಆ ಕರ್ತವ್ಯವನ್ನು ನಮ್ಮ ತಾಲೂಕು ಆಡಳಿತ ನಿರ್ ನಿಭಾಯಿಸ್ತಾ ಐತಿ.
ಅಲ್ಲ, ಬಾಲರಾಜ ಘಾಟಿನಲ್ಲಿ ಹಿಂದೆ ಬ ಗಂಗಪ್ಪ ಅವರು ಇದ್ದ ಸಂದರ್ಭದಲ್ಲಿ ಅಂದ್ರೆ ಬಡಾವಣೆಗೆ ಶಿಫ್ಟ್ ಮಾಡುವಂಥದ್ದಾಯ್ತು. ಪದೇ ಪದೇ ಅಲ್ಲಿ ಬಂದು ವಾಸವಾಗುವಂಥದ್ದು ಇದೆ ಅನಧಿಕೃತವಾಗಿ. ಅದರ ಅದರ ಬಗ್ಗೆ ಏನಾದ್ರು ತಾವು?
ಆ ಸಂದರ್ಭದಲ್ಲಿ ಈ ಮೂವತ್ತು ವರ್ಷ ಆಗೈತಿ, ತೊಂಬತ್ನಾಲ್ಕು, ನೂರ ನಾಲ್ಕು, ನೂರ ಹದಿನಾಲ್ಕು, ನೂರ ಮೂವತ್ತು ವರ್ಷ ಹಿಂದೆ ಕೊಟ್ಟಂಥ ನಿವೇಶನಗಳು. ಭಾಳ ಜನ ಹೇಳ್ತಾರೆ ಆ ಕೊಟ್ಟಂಥವ್ರು ಯಾರು ವಾಸವಾಗಿಲ್ಲ, ಬಾಡಿಗೆ ಕೊಟ್ಟರು ಅಂತ ಹೇಳ್ತಾರೆ. ಅದು ನಂಬಲಿಕ್ಕೆ ಅಸಾಧ್ಯ. ಕಾರಣ ಏನು ಅನ್ಕೊಂಡ್ರೆ, ಮನೇಲಿ ನಾಲ್ಕು ಐದು ಜನ ಇದ್ದಾಗ ಒಬ್ಬ ವ್ಯಕ್ತಿ ಅಲ್ಲಿ ವಾಸವಾಗಿದ್ದಾನೆ. ಕಲ್ಲಪ್ಪನ ಹೆಸರಿಗೆ ಮಂಜೂರಾಗಿದೆ, ಕಲ್ಲಪ್ಪನ ಮಗನೋ ಸೊಸೆ ಇದ್ದಾರೆ. ಹಾಗಾಗಿ ಅದನ್ನು ನಾನು ಅಕ್ರಮ ಅಂತ ಹೇಳಲಿಕ್ಕಾಗಲ್ಲ. ಅವ್ರಿಗೆಲ್ಲ ಈಗ ಇರ್ತಕ್ಕಂಥವ್ರು ಸಹ ನಿವೇಶನ ರೈತರೇ. ಇಲ್ಲಿ ವಾಸವಾಗಿರ್ತಕ್ಕಂಥ ಹದಿಮೂರು ಮನೆಯವರಿಗೆ ಅಲ್ಲೆಲ್ಲೂ ನಿವೇಶನ ಅವ್ರ ಹೆಸರಿಗೆ ಇಲ್ಲ. ಹಾಗಾಗಿ ನಾವು ಅವ್ರನ್ನ ಬೇರೆ ಕಡೆ ಸ್ಥಳ ಬದಲಾವಣೆ ಮಾಡಬೇಕು ಅಂದರೆ ಅವ್ರಿಗೆ ಬೇರೆ ಎಲ್ಲ ಪರಿಹಾರ ವ್ಯವಸ್ಥೆ ಮಾಡಿ ಮನೆ, ಗಾಳಿ, ಬೆಳಕು, ನೀರು ವ್ಯವಸ್ಥೆ ಮಾಡಿಕೊಟ್ಟೇ ನಾವು ಮಾಡ್ಬೇಕತ್ತೆ. ಅಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ನಮ್ಮ ಪುರಸಭೆಯಿಂದ, ಪಟ್ಟಣ ಪಂಚಾಯತಿಯಲ್ಲಿ ಈಗ ಪುರಸಭೆ ಆಗಿದ್ದ ಪುರಸಭೆಯಿಂದ ವ್ಯವಸ್ಥೆ ಮಾಡಿದ ಸಂದರ್ಭದಲ್ಲಿ ಅವ್ರಿಗೆ ತಾತ್ಕಾಲಿಕವಾದ ವ್ಯವಸ್ಥೆಯನ್ನು ರದ್ದು ಮಾಡಿ ಪಾ ಪ ಶಾಶ್ವತ ಒಂದು ಪರಿಹಾರ ವ್ಯವಸ್ಥೆಯನ್ನು ನಾವು ನಮ್ಮ ತ ಪುರಸಭೆಯಿಂದ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ತಾಲೂಕು ಆಡಳಿತ ಮಾಡುತ್ತೆ. ಈಗ ಈ ಈಗ ನಾ ತಾನು ಕೇಳ್ದಂಗೆ ಯಾವುದೂ ಪ್ರಾಣಾಪಾಯ ಆಗಿಲ್ಲ, ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸ್ತೇವೆ. ಎರಡನೇದು ನಮ್ಮ ಅದೃಷ್ಟ ಅಂದರೆ ಕಳೆದ ವರ್ಷ ನಾಲ್ಕು ತಿಂಗಳ ಒಂದು ಹನಿನೂ ಮಳೆ ಬಂದಿಲ್ಲ. ಈ ವರ್ಷ ನಮ್ಮ ರೈತರು ನಿರೀಕ್ಷೆ ಮೀರಿ ಮಳೆ ಬಂದೈತಿ. ಒಂದು ಕಾಲು ಭಾಗ ಜನಕ್ಕೆ ತೊಂದರೆ ಆಗಿರ್ಬೋದು, ಆದರೂ ಸಹ ರೈತ ರೈತರು ಭಾಳ ಖುಷಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ, ಎಲ್ಲ ಬೆಳೆನೂ ಸಹ ಭಾಳ ಸಮೃದ್ಧವಾಗಿದ್ದಾವೆ. ಜೊತೆ ಡ್ಯಾಮಿಗೂ ಸಹ ಇವತ್ತು ತುಂಗಾ ಬ ತುಂಗಾ ಡ್ಯಾಮ್ ತುಂಬಿ ಸುಮಾರು ಎಪ್ಪತ್ತರಿಂದ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಬರ್ತದೆ ಅನ್ನೋದಾಗೈತಿ. ನಮ್ಮ ಅದೃಷ್ಟಕ್ಕೆ ಭದ್ರಾ ಡ್ಯಾಮ್ ತುಂಬಿಲ್ಲ. ಇನ್ನೂ ಭದ್ರಾ ಡ್ಯಾಮ್ ತುಂಬಿ ನೀರು ಬಂದಂಕಂಡ್ರೆ ಈ ಹೊನ್ನಾಳಿ ಇದು ಇಲ್ಲೂ ಸಹ ನಾವು ನಿಂತ್ಕೊಳ್ಳಿಕ್ಕಾಗಲ್ಲ ಅಂಥ ಪರಿ ಸದ್ಯ ಅದೃಷ್ಟವಶಾತ್ ಅಂಥ ಪರಿಸ್ಥಿತಿ ಬಂದಿಲ್ಲ. ಭದ್ರಾ ಡ್ಯಾಮ್ಗೆ ಇನ್ನು ಇಪ್ಪತ್ತ್ಮೂರು ಅಡಿ ನೀರು ಬರ್ತಕ್ಕಂಥ ಅವಶ್ಯಕತೆ ಇದೆ. ಆದರೂ ಸಹ ಒಂದು ಆಶಾದಾಯಕ ಅನ್ಕಂಡ್ರೆ ಈ ವರ್ಷ ಭದ್ರಾ ಡ್ಯಾಮ್ಗೆ ಬಂದಿರ್ತಕ್ಕಂಥ ನೀರಿನ ಸಂಗ್ರಹಣೆ ಲೆಕ್ಕ ನೋಡಿದ್ರೆ ನಾವು ಈ ಮಳೆಗಾಲದ ಬೆಳೆಗೆ ಮತ್ತು ಮುಂದಿನ ತೋಟಗಾರಿಕೆ ಬೆಳೆಗೆ ಕುಸ ಕೊಡ್ತಕ್ಕಂಥ ಒಂದು ವಾತಾವರಣ ನಮ್ಮ ಕಣ್ಮುಂದೆ ಐತಿ. ಭಗವಂತನಿಗೆ ಇವತ್ತು ವರುಣನಿಗೆ ಇವತ್ತು ಸಂದರ್ಭದಲ್ಲಿ ಎಲ್ಲ ನಾಡಿನ ಜನತೆ ಬಾರಿಗೆ ಅಭಿನಂದನೆ ಸಹ ಸಲ್ಲಿಸ್ತಾನೆ. ನೊಂದಂತರಿಗೂ ಸಹ ಸಾಂತ್ವನ ಸಹಿತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತೇವೆ. ನಮಸ್ಕಾರ.